ಹಾಯ್ ಹೆಲೋ my dears, ಜಗತ್ತಿನಲ್ಲಿ ಎರಡು ಥರದ ಜನ ಇರ್ತಾರಂತೆ. ಮನೆ, ಮದುವೆ, ಮಕ್ಕಳು, ಸಂಸಾರ, ಒಂದೊಳ್ಳೆ ಉದ್ಯೋಗ, ಆರೋಗ್ಯ, ಇಷ್ಟು ನಮಗೆ ಸಾಕು, ಲೈಫ್ ಸೆಟ್ಲ್ ಅಂತ ಅಂದ್ಕೊಳ್ಳೋರು ಸ್ವಲ್ಪ ಮಟ್ಟಿಗೆ ಜನ. ಇನ್ನೊಂದು ಥರದ ಜನ ಏನಪ್ಪ ಅಂದರೆ, ಕೆಲವರು ಇರ್ತಾರೆ ಈ ಮೇಲಿನ ಎಲ್ಲದ್ರ ಜೊತೆಗೆ, ಅಂದರೆ ಮನೆ, ಮದುವೆ, ಮಕ್ಕಳು, ಸಂಸಾರ, ಒಂದೊಳ್ಳೆ ಉದ್ಯೋಗ, ಆರೋಗ್ಯದ ಜೊತೆಗೆ ನಾವು ಏನನ್ನಾದರೂ ಸಾಧಿಸಬೇಕು, ದೊಡ್ಡದಾಗಿ ಅಚೀವ್ಮೆಂಟ್ ಮಾಡಬೇಕು, ಒಂದು ನಮ್ಮದೇ ಆದ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಬೇಕು, ನಾವು ಸತ್ತ ನಂತರವೂ ನಮ್ಮ ಒಳ್ಳೆ ಕೆಲಸಗಳು ಮಾತಾಡೋ ಹಾಗಿರಬೇಕು, ಎಲ್ಲರಿಗೂ ಮಾದರಿ ಆಗುವಂಥ ಏನಾದರೂ ಕೆಲಸ ಮಾಡಬೇಕು. ಆದರೆ ಸಾಧನೆಯ ಹಾದಿಯಲ್ಲಿ ಕಲ್ಲು ಮುಳ್ಳು ಎಲ್ಲ ಬರುತ್ತೆ, ಆದರೆ ಅದಕ್ಕೆಲ್ಲ ಹೆದರಿ ಸೋಲ್ಬಾರ್ದು. ನೀವೇನಂತೀರ ಸ್ನೇಹಿತರೆ? ನಿಮಗೇನು ಅನಿಸುತ್ತೆ? ಕಾಮೆಂಟ್ ಮಾಡಿ. ಹಾಗೆಯೇ ಹೆಚ್ಚಿಗೆ ರಿಸ್ಕ್ ತಗೊಂಡು, ಅಂದರೆ ಕಲ್ಲು ಮುಳ್ಳು ಏನೇ ಸಿಗಲಿ, ಒಂದು ದೊಡ್ಡದಾದಂತಹ ಇತಿಹಾಸವನ್ನು ಸೃಷ್ಟಿಸಬೇಕು, ದೊಡ್ಡದಾಗಿ ಏನನ್ನು ಅಚೀವ್ಮೆಂಟ್ ಮಾಡಬೇಕು ಅಂದ್ಕೊಳೋರು 100ಗೆ ಒಂದು 40% ಅಷ್ಟು ಜನ ಅಚೀವ್ಮೆಂಟ್ ಮಾಡೋಕ್ಕೆ ರಿಸ್ಕ್ ತಗೊಂಡು ಲೈಫಲ್ಲಿ ಸ್ಟ್ರಗಲ್ ಪಟ್ಟು ಅಚೀವ್ಮೆಂಟ್ ಮಾಡಿ ದೊಡ್ಡದಾಗಿ ಸಾಧನೆ ಮಾಡೋಕ್ಕೆ ಇಷ್ಟಪಡ್ತಾರೆ. ಇನ್ನು ಕೆಲವ್ರು ಮಾತ್ರ, ಸ್ವಲ್ಪ ಕಡಿಮೆ ಜನ ಮಾತ್ರ ಒಂದಷ್ಟು ಮನೆ, ಮಕ್ಕಳು, ಮದುವೆ, ಸಂಸಾರ, ಒಂದೊಳ್ಳೆ ಆರೋಗ್ಯ, ಉದ್ಯೋಗ ಇದ್ದರೆ ಇಷ್ಟು ಸಾಕು, ಲೈಫ್ ಸೆಟ್ಲ್ ಅಂತ ಅಂದ್ಕೊಳ್ತಾರೆ. ಆದರೆ ಮೈ ಡಿಯರ್ಸ್, ನಾನು ನಿಮ್ಗೇನು ಹೇಳ್ತೀನಿ ಗೊತ್ತಾ? ಮನೆ, ಮದುವೆ, ಮಕ್ಕಳು, ಸಂಸಾರ ಈ ಎಲ್ಲದರ ಜೊತೆಗೆ ಏನಾದರೂ ಒಂದು ನಿಮ್ಮದೇ ಆದ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿ. ಹಾಗೆ ಜಗತ್ತಿನಲ್ಲಿ ನೀವು ನಿಮ್ಮ ನಂತರವೂ ಆ ಒಂದು ನೆನಪುಗಳು ಜಗತ್ತಿನಲ್ಲಿ ಉಳ್ಕೊಳ್ಬೇಕು, ನಮ್ಮ ಒಳ್ಳೆ ಕೆಲಸಗಳು ಮಾತಾಡಬೇಕು. ಆ ಥರ ನೀವೇನಾದರೂ ಜಗತ್ತಿಗೆ ಮಾದರಿ ಆಗುವಂಥ ದೊಡ್ಡ ಕೆಲಸಗಳನ್ನು ಮಾಡಿ. ನಾನು ನಿಮ್ಗೆ ಅದನ್ನು ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಲೈಫಲ್ಲಿ ಎಷ್ಟೋ ಜನ ಅಚೀವ್ಮೆಂಟ್ ಮಾಡಿರೋರು ಅವ್ರ ಬದುಕು ಬದಲಾಗಿ ಎಷ್ಟೋ ಜನರಿಗೆ ಇನ್ಸ್ಪೈರ್ ಆಗಿದ್ದಾರೆ ಅಲ್ವಾ? ನೀವು ಕೂಡ ಮತ್ತಷ್ಟು ಜನರಿಗೆ ಇನ್ಸ್ಪೈರ್ ಆಗಬೇಕು, ನಮ್ಮದೇ ಆದಂಥ ಒಂದು ಏನಾದರೂ ಒಂದು ಕ್ರಿಯೇಟ್ ಮಾಡಬೇಕು ಇತಿಹಾಸನ ಅಂದರೆ ನೀವು ಸಾಧನೆಯ ಹಾದಿಯಲ್ಲಿ ಬರುವಂಥ ಎಲ್ಲ ಕಷ್ಟಗಳನ್ನು ಎದುರಿಸಲು ಸಿದ್ಧರಾಗಬೇಕು. ಹಾಗೆಯೇ ಮೈ ಡಿಯರ್ಸ್, ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ತುಂಬ ಜನ ನೋಡ್ತಿದ್ದೀರ ನಮ್ಮ ಒಂದು ಚಾನಲನ್ನು. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಅಟ್ಲೀಸ್ಟ್ ಒಬ್ರಿಗಾದರೂ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಒಂದು ಒಳ್ಳೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. Thank you.